ಏನ್ ಬೇಕು ಮತ್ತೆ ನಿಂಗೆ? ಆಶ್ರಮಕ್ಕೆ ಹೋಗ್ಬೇಕು ಅಂತ ಯಾಕೆ ಅನ್ಕೊಂಡೆ ಹೇಳು ನನಗೆ.
ಅವು ಕೊಟ್ಟಿದ್ರಲ್ಲ, ಅವು ಚೀಟಿ ಕಟ್ಟಿದ್ದ ನಿಮಗೆ.
ಯಾಕೆ ಹೋಗ್ಬೇಕು ಅಂತ ಅನ್ಕೊಂಡೆ? ಏನು ಮನೆ ಇಲ್ಲಿ ಮನೇಲಿ ಏನ್ ಯಾರಾಗಿತ್ತು ಅದನ್ನ ನನಗೆ ಹೇಳು. ಮನೇಲಿ ಕಮ್ಮಿ ಆಗಿದೆ ನಿನ್ಗೆ. ಆ ಮಕ್ಳು ಚಿಕ್ಕ ಚಿಕ್ಕ ಮಕ್ಳಿದಾವೆ, ಚಿಕ್ಕ ಚಿಕ್ಕ ಮಕ್ಳು ನಿನ್ ಹೊಡೆಯಕ್ ಬರ್ತಾವ?
ಹ್ಞೂ, ಬಿಡ್ತಾವ. ಒಳಗೆ ಸೇರ್ಕೊಂಡು ಚೂರು ಕಾಯ್ಕತ್ತವೆ.
ಅಜ್ಜಿ, ಏನ್ ಗೊತ್ತಾ? ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಏನಪ್ಪ ಇಷ್ಟೊತ್ತಲ್ಲಿ ವಿಡಿಯೋ ಅಥವಾ ಲೈವ್ ಅಂತ ನೀವು ನೋಡ್ತಾ ಇದ್ರೆ ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ವಯಸ್ಸಾಗಿರೋರಿಗೆ ಸುಳ್ಳು ಹೇಳೋದು ಎಷ್ಟು ಈಸಿ ಅಂದರೆ ಹಲ್ವ ತಿಂದಷ್ಟೇ ಈಸಿ. ಈಗ ಕಾಳಮ್ಮವ್ರು ಕೂಡ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಸುಳ್ಳು ಹೇಳ್ಕೊಂಡು ಬಂದಿದ್ದಾರೆ. ಬಟ್ ಏನದು ಅಸಲಿ ಕತೆ, ಏನು ಹೇಳಿದ್ದಾರೆ ಸುಳ್ಳು, ಅದೆಲ್ಲ ಗೊತ್ತಾಗಬೇಕು ಅಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಬೇಕು. ಜೊತೆಗೆ ಪೇಜ್ನ ಲೈಕ್ ಮಾಡಬೇಕು, ಫಾಲೋ ಮಾಡಬೇಕು. ಬನ್ನಿ, ಅಜ್ಜಿ ಹತ್ರನೇ ಮಾತಾಡಿಸ್ತೀನಿ. ಅಜ್ಜಿ ಸ್ವೀಟಾಗಿ ಮಾತಾಡ್ತಾರೆ, ಸ್ವೀಟು ತಿನ್ನಿಸ್ತಾರೆ ಚೆನ್ನಾಗಿ. ಯಾರು ಮಾಡಿಸಿದ್ದು ಸ್ನಾನ?
ಯಾವಾಗ ಬಂದಪ್ಪ?
ನಾನು ಅವಾಗ್ಲೇ ಬಂದೆ. ಏನ್ ಸಮಾಚಾರ, ಹೆಂಗಿದ್ದೀರಾ ಆಶ್ರಮದಲ್ಲಿ?
ಏನೋ ಬಟ್ಟೆನೇ ತಂದಿಲ್ಲ.
ಬಟ್ಟೆ ಹೊಸ ತಂದ್ಕೊಡಿ. ಈಗ ಹಾಕೊಂಡಿದ್ರಲ್ಲ ಬಟ್ಟೆ?
ಈಗ ಒಂದು ಕೊಟ್ಟದ.
ಹೌದು, ಚೆನ್ನಾಗೈತಾ? ಊಟ ತಿಂಡಿ ಮಾಡಿದ್ರ ಸರಿಯಾಗಿ? ಚೆನ್ನಾಗಿ ನೋಡ್ಕೊಂಡ್ರಾ? ನೋಡ್ಕೊಂಡ್ರಾ?
ಈಗ ಹೋಗಿದ್ದೆ ನಮ್ಮ ಮನೆಗೆ.
ಎಲ್ಲಿ ನಿಮ್ಮ ಮನೆ?
ಅದೇ ಕೆಳಗಡೆ ರೋಡು ಪಕ್ಕದಾಗ.
ಮತ್ತೆ ಮಕ್ಕಳೆಲ್ಲ ಹೊಡಿತಾರೆ ಅಂತ ಹೇಳ್ದಲ್ಲ ಅಜ್ಜಿ ನನ್ನ ಹತ್ರ.
ಹ್ಞೂ, ಹಂಗೆ ಮಾತಾರೆ.
ಏ, ಸುಳ್ಳು ಹೇಳಬಾರ್ದು.
ಇಲ್ಲ.
ಈ ಸುಳ್ಳು.
ಏನಾದ್ರು?
ಏನ್ ಸುಳ್ಳು ಗೊತ್ತಾ ನೀನು?
ಸುಳ್ಳು, ಸುಳ್ಳು.
ಕಿಲಾಡಿ ಅಜ್ಜಿ ನೀನು.
ಸುಳ್ಳು ಇಲ್ಲ.
ಆ? ಎಷ್ಟು ಸುಳ್ಳು ಹೇಳ್ತೀಯ ಗೊತ್ತಾ? ಚೆನ್ನಾಗ್ ನೋಡ್ಕಂತಾರಂತಲ್ಲ ಅಜ್ಜಿ ಮನೇಲಿ? ಆ ಸೊಸೆ ಚೆನ್ನಾಗ್ ನೋಡ್ಕಂತಾರೆ, ಮಗ.
ಎಲ್ಲಿ ಬರ್ತಾನ ಅವನು? ಇಲ್ಲ, ಇದ್ರಲ್ಲಿ ಅವನೇ.
ಹೌದಾ?
ಬ್ಯಾಂಕು.
ಬ್ಯಾಂಕಲ್ಲಿ?
12 ಗಂಟೆ ರಾತ್ರಿ ಅದು ಬರೋದು.
ಹೌದಾ? ಆ? ಬ್ಯಾಂಕಲ್ಲ ಇರೋದು ನಿಮ್ಮ ಮಗ? ಬರೀ ಸುಳ್ಳು.
ಬ್ಯಾಂಕಿಗೆ ಹೋಗಿ ಬರ್ತಾನೆ.
ಹೌದಾ?
ಗಾಡಿ ಓಡಿಸ್ಕೊ ಬರ್ತಾನೆ.
ಸರಿ, ನಿಮ್ಮ ಮಗ ಬಂದ್ರೆ ಹೋಯ್ತೀರಾ? ನಮಸ್ಕಾರ. ನಮಸ್ತೆ. ಬನ್ನಿ ಅಮ್ಮ. ಕೂತ್ಕೊಳ್ಳಿ. ಯಾರ್ಯಾರು ಗೊತ್ತಿಲ್ವಾ? ಯಾರವರು? ಅಜ್ಜಿ, ಯಾರದು?
ಅದು ನನ್ನ ಮಗು.
ಅಣ್ಣ, ಯಾಕ್ರಣ್ಣ ಹಿಂಗ್ ಹೊಡಿತೀರಾ?
ನಾನು ಯಾವ ತರ ಹೊಡೆದಿದ್ದೀನಿ
ಅಮ್ಮ, ಬಾಮ್ಮ, ಕೂತ್ಕೋ.
ಈ ಮನೆ ಮಕ್ಕಳೆಲ್ಲ ಅವನು ಎತ್ತಿವೆ. ಇವನು.
ಯಾರು ಇವ್ರಾ?
ಇವ್ರಾ? ಇವ್ರಾ?
ಮಸ್ತ್.
ಇವ್ರಾ ನೋಡು, ಮಸ್ತ್.
ಕೂತ್ಕೊಳ್ಳಿ ಅಮ್ಮ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಅಮ್ಮ, ಮಸ್ತ್. ಇವ್ರ ಹೊಡೆದಿದ್ ನಿಮ್ಗೆ? ಈಗ ಹೇಳ್ಬೇಕು, ಈಗ ಎದುರುಗಡೆ ಹೇಳ್ಬೇಕು ನೀನು.
ಮಕ್ಕಳು ಹೊಡೆದ್ರು.
ಅಜ್ಜಿ, ಈಗ ನೆನ್ನೆಲ್ಲ ಹೇಳ್ದೆ ತಾನೆ, ಸೊಸೆ ಹೊಡೆದ್ಲು, ಮಗ ಹೊಡೆದ ಅಂತ. ಈಗ ಇವ್ರ ಹೊಡೆದಿದ್ದು?
ಬಲಗೈಲಿ.
ಇವ್ರ ಹೊಡೆದಿದ್ದು? ಹೊಡೆದ್ರಾ?
ಇನ್ಯಾರು?
ಹ? ಯಾರು, ಇವ್ರು ಹೊಡೆದ್ರಾ? ಇವ್ರು ಹೊಡೆದ್ರಾ?
ಎಲ್ಲಿ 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 ಏನಾಗಿದೆ ಯಾವ ತೊಡೆದ್ರು?
ಇಲ್ಲ, ಏನಾಗಿತ್ತು?
ಯಾವ ತೊಡೆದ್ರು?
ಕಟ್ಟಾಕ್ಸ್ತೀನಿ ಈಗಲೇ, ಕರ್ಸಿ ಪುತ್ತೂರು ಕಟ್ಟಾಕ್ಸ್ತೀನಿ.
ಯಾವ ತೊಡೆದ್ರು? ಹೊಡೆದಿದ್ದ ನನಗೆ ಹೇಳು, ಯಾವ ತೊಡೆದ್ರು?
ಓ, ದಿನ ದಿನ ಹೊಡಿತಾರೆ.
ಹಾ,
ಹ?
ಇಲ್ಲಿಗೆ ಏನ್ ಕವ ಬಂದೆ ನೀನು?
ಇನ್ನೇನು ಮಾಡಲ್ಲ.
ಪಾಪ ಅವರು ನೋಡಿ, ಸುಗ್ಗಿಲ್ ಕೆಲಸ ಮಾಡ್ತಾರೆ, ಕಷ್ಟ ಪಡ್ತಾರೆ, ಒಂದಿನ ಕೆಲಸ ಇಲ್ಲ.
ಕೆಲಸ ಬಿಟ್ಬಿಟ್ಟು ಬಂದಿದ್ದೀನಿ ಈಗ ನಾನು. ಇವತ್ತು ರಜೆನ ಇವತ್ತು.
ಅವ್ರ ಬಗ್ಗೆ ತುಂಬಾ ತಿಳ್ಕೊಂಡೆ, ಚೆನ್ನಾಗಿ ನೋಡ್ಕೊಂತಾರಂತೆ ಅವ್ರ ಫ್ರೆಂಡ್ಸು. ಈಗ ಇವ್ರ ಬಗ್ಗೆ ನಾನ್ ತಿಳ್ಕೊಳ್ಳೋದಕ್ಕಿಂತ ಅಲ್ಲಿರೋರು ನನಗೆ ಫೋನ್ ಮಾಡಿದ್ರು ತುಂಬಾ ಜನ, ಸರ್ ಮಹೇಶ್ ಅವ್ರು ತುಂಬಾ ಒಳ್ಳೆಯವರು, ಚೆನ್ನಾಗಿ ನೋಡ್ಕೊಂತಾರೆ ತಾಯಿನ, ಅಯ್ಯಮ್ಮ ಅಲ್ಲಿರಲ್ಲ ಮನೇಲಿ ಸರಿಯಾಗಿ ಅಂತ. ಆಮ ಹೊಡಿತಾರೆ ಬಡಿತಾರೆ ನೋಡಿ, ಸೊಸೆ ಮೇಲೂ ಹೇಳ್ಬಿಟ್ರಿ ಹೊಡಿತಾರೆ ಅಂತ.
ಇಲ್ಲೇ ಮತ್ತೆ ಕೆಲಸ ಕೆಲಸ ಮಾಡಕ್ಕಲ್ಲ.
ಹ್ಮ್
ಅವನು ಏನು ಕೆಲಸ ಮಾಡಕ್ಕೈತದ ನಂಗೆ ಹುಷಾರಿಲ್ಲ.
ಹ್ಮ್
ಆಸ್ಪತ್ರೆಗೆ ಹೋಗ್ತಾ ಇದ್ವಿ.
ಇಲ್ಲಿಗೆಲ್ಲ ಬರೋಕ್ಕಾಗತ್ತಾ? ಕೊಟ್ಟಿಗೆ ಬಳಕೆಲ್ಲ ಬಂದು ಕುತ್ಕೊಳ್ಳೋಕೆ ಹುಷಾರಾಯ್ತಾ?
ವೈಕೆ ಪಳ್ಳಕ್ಕೆ ಬಂದು ಕೂತಿದ್ನ.
ಯಾ ಮತ್ತೆ ಹೇಳಿಲ್ವಾ ಡ್ರೈವರ್ ಹೇಳಿಲ್ವಾ?
ಅಲ್ಲಿ ವೈಕೆ ಪಳ್ಳಕ್ಕೆ ಬರಕ್ಕೆ ನಂಗೇನು ಗೊತ್ತಾ, ಆಟ ಕರ್ಕೊ ಬಂದೆ ಅಲ್ಲಿಂದ.
ಆಟೋದಲ್ಲಿ ಯಾಕೆ ಬಂದೆ? ಆಟೋದಲ್ಲಿ 50 ರೂಪಾಯಿ ಕೊಡೋಕೆ ದುಡ್ಡಿತ್ತು.
ಹಾಂ.
ಯಾರು ಕೊಟ್ರೆ 50 ರೂಪಾಯಿ?
ಆಟೋದಲ್ಲಿ
ತಾನೇ ಯಾರು ಕೊಡ್ತಾರೆ?
ಹ್ಮ್ ಈಗ ಹೋಯ್ತೀರಾ ಮನೆಗೆ ನೀವು ಹಿಂಗೆಲ್ಲ?
ನಾನೇ ಕೊಟ್ಟೆ.
ಕೊಟ್ಟಿಗೆ ಪಾಳ್ಯಕ್ಕೆ ಯಾಕೆ ಬಂದೆ ಆಟೋದಲ್ಲಿ ಹೇಳು.
ವೈಕೆ ಪಳ್ಳಕ್ಕೆ ತಗೊಂಡೋದ ಈಗ ಆಶ್ರಮ ಅಂತ.
ಸಮೋಸ ಏನ?
ಅಲ್ಲಿ ಆಶ್ರಮ ಇಲ್ಲ ಅಂದರು. ಅದೇ ನೀ
ಆಶ್ರಮಕ್ಕೆ ಯಾಕೆ ಹೋಗ್ಬೇಕು ನೀನು? ಯಾರು ಹೇಳಿದ್ ನಿನ್ಗೆ ಆಶ್ರಮಕ್ಕೆ ಹೋಗಕ್ಕೆ? ನನ್ಗೇನ ಹೇಳ್ದೆ ಆಶ್ರಮಕ್ಕೆ ಹೋಗ್ತೀನಿ ಅಂತ? ಇವಳಿಗೇನ ಹೇಳ್ದೆ? ಸುಮ್ಮನೆ ಮನೆ ಬಿಟ್ಟು ಆಚೆ ಬಂದ್ಬಿಟ್ರೆ ಇಷ್ಟ ಬಂದಾಗ ಹೆಂಗೆ ಇದು?
ಹೇಳಪ್ಪ.
ಈಗ ನಾನು ನೀನು ಕಾಯ್ಕೊಂಡು ಕೂತ್ಕೊಳ್ಳ ಇಲ್ಲ ಬೆಳಗ್ಗೆ ಕೆಲ್ಸಕ್ಕೆ ಹೋಗಲ್ಲ ಹೇಳು, ನೀನು ಹೇಳು ಈಗ.
ಹ್ಞೂ, ಕಾಯ್ಕೊಂಡು ಕೂತ್ಕೊಬಿಡ ನಾನು.
ಮತ್ತೆ ಇನ್ನು ಕೆಲಸ ಮಾಡೋದು ಬೇಡವ ಹಂಗಾರೆ? ನೀನೇ ದುಡ್ದಾಕ್ತೀಯಾ? ಆ ಏನಾರ ಇದೆಯಾ ನಿಂದು ಒಲಿ, ನಿನ್ನ ಮೂಲ ಆದಾಯ, ಆಸ್ತಿ ಆದಾಯ ಎಲ್ಲ ಇದೆಯಾ?
ನಾನು ಅಲ್ಲ, ಊಟನೇ ಕೊಡ್ರೆ ಈ
ಕುತ್ಕೊತೀನಿ ಅಂದ್ರೆ ಯಾರು ಊಟ ಕೊಟ್ಟಿಲ್ಲ ಹೇಳು. ಇಲ್ಲೇ ಕರ್ಕೊಬಂದು ಜೊತೆಲೆ ಕರ್ಕೊಬಂದಿದ್ದೀನಿ.
ಸಂದಮ್ ಸಡಿಯ ಸಂದಮ್ ಸಡಿ ಮಾತ್ರ ಇಷ್ಟಪ್ಪ ಇತ್ತು.
ಹಾ,
ಅದು ನೀರಲ್ಲಿ ಕಚ್ಕೊಂಡು ಎಷ್ಟು ಬಂದಿರ್ತಿಲ್ಲ.
ನಾವು ಅದನ್ನೇ ತಾನೇ ತಿನ್ನೋದು.
ಹ್ಞೂ
ಇದು ಮನೇಲಿ ಏನಿದೆ ಅದು ತಿನ್ಬೇಕಲ್ವಾ?
ಹ್ಞೂ.
ನಿನಗೆ ಏನ್ ಮಾಡ್ಬೇಕು? ಡೈಲಿ ಚಿಕನ್ ಮಟನ್ ಮಾಡಕ್ಬೇಕಾ?
ಬೇಡ, ಚಿಕನ್ ಮಟನ್ ಬೇಡ ನಮ್ಗೆ.
ಮತ್ತೆ ಇನ್ನೇನ್ ಬೇಕು ಮತ್ತೆ ನಿಂಗೆ? ಆಶ್ರಮಕ್ಕೆ ಹೋಗ್ಬೇಕು ಅಂತ ಯಾಕೆ ಅನ್ಕೊಂಡೆ ಹೇಳು ನನಗೆ.
ಅವ್ರು ಕೊಟ್ಟಿರ್ತಾರ, ಅವ್ರು ಚೀಟಿ ಕಟ್ಟಿದ ನಿಮಗೆ.
ಯಾಕೆ ಹೋಗ್ಬೇಕು ಅಂತ ಅನ್ಕೊಂಡೆ?
ಚೀಟಿ ಚೀಟಿ ನೀನು
ಏನು ಮನೆ, ಇಲ್ಲಿ ಮನೇಲಿ ಏನ್ ಯಾರಾಗಿತ್ತು ಅದನ್ನ ನನಗೆ ಹೇಳು. ಮನೇಲಿ ಕಮ್ಮಿ ಆಗಿದೆ ನಿನ್ಗೆ. ಆ ಮಕ್ಳು ಚಿಕ್ಕ ಚಿಕ್ಕ ಮಕ್ಳಿದಾವೆ, ಚಿಕ್ಕ ಚಿಕ್ಕ ಮಕ್ಳು ನಿನ್ ಒಡೆ ಬರ್ತಾವ?
ಹ್ಞೂ, ಬಿಡ್ತವೆ. ಒಳಗೆ ಸೇರ್ಕೊಂಡು ಚೂರು ಕಾಯ್ಕತ್ತವೆ, ಇತ್ತಿನ ಇರ್ತವೆ.
ಅಜ್ಜಿ, ಏನ್ ಗೊತ್ತಾ, ವಯಸ್ಸಾಗಿರೋರು ನೀವು, ಎಲ್ಲರ ಮನೇಲೂ ದೋಸೆ ತೂತೆ ಆಯ್ತಾ? ನೀನು ಸಣ್ಣ ಪುಟ್ಟದಕ್ಕೆಲ್ಲ ಜಗಳ ಮಾಡ್ಕೊಂಡು ಅಥವಾ ಏನೋ ಮಾಡ್ಕೊಂಡು ರೋಡಿಗೆ ಬಂದು ಮಲ್ಕೊಂಡ್ರೆ ಏನೋ ಹೆಚ್ಚು ಕಮ್ಮಿ ಆದ್ರೆ ಏನೋ ಆಟೋದವ್ರು ಕರ್ಕೊ ಬಂದ್ರು ಓಕೆ, ಏನೋ ರೋಡಲ್ಲಿ ಮಲ್ಕೊಂಡು ಏನೋ ಹೆಚ್ಚು ಕಮ್ಮಿ ಆಗಿದ್ರೆ ಯಾರಮ್ಮ ಜವಾಬ್ದಾರರು?
ಅಯ್ಯೋ, ರೋಡಲ್ಲಿ ಎಲ್ಲೂ
ಅಲ್ಲ, ನೀವ್ ಯಾಕೆ ವಯಸ್ಸಾಗಿರೋರು ಅರ್ಥ ಮಾಡ್ಕೊಳ್ಳಲ್ಲ? ಎಲ್ಲ ಮನೆಗಳಲ್ಲಿ ಚೆನ್ನಾಗಿರೋ, ನಾನು ಯಾವಾಗಲೂ ಪ್ರತಿ ಸತಿನೂ ವಿಡಿಯೋ ಮಾಡಿದಾಗ ಹೇಳ್ತಾ ಇರ್ತೀನಿ, ಮಕ್ಳೊಬ್ರೇ ತಪ್ಪು ಮಾಡಲ್ಲ, ವಯಸ್ಸಾಗಿರೋರು ಕೂಡ ತಪ್ಪು ಮಾಡ್ತಾ ಇರ್ತಾರೆ. ಸೊ ಇವಾಗ ಅವ್ರು ನೋಡಿದ್ರೆ ಇಲ್ಲ ಅಂತೆ, ಅವ್ರ ತಾಯಿ ತಂದೆ ಇಲ್ಲ ಅಂದ್ಮೇಲೆ ಅವ್ರು ಯಾವ ರೀತಿ ನೋಡ್ತಿರ್ತಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬಹುದು.
ನಮ್ಗೆ ಆಗಿಲ್ಲ. ಅವ್ರ ಮನೇಲೇ ಇರಲ್ವಲ್ಲ, ಎಲ್ಲಿ ನೋಡ್ಕೊಳ್ಳೋದು? ಬೆಳಗ್ಗೆ ಹೋದ್ರೆ 5 ಗಂಟೆಗೆ ಬರ್ತಾರೆ.
12 ವರ್ಷ ಆಯ್ತು ಅವ್ರು ನಮ್ಮ ಮನೆಗೆ ಬಂದು ಸೇರ್ಕೊಂಡು. ಮುಂಚೆ ಊರಲ್ಲೇ ಇದ್ರು, ಒಬ್ಬರೇ ಇದ್ರು.
ಹ್ಮ್, ಊರಲ್ಲೇ ಇದ್ರು.
ಸ್ವಲ್ಪ ತಾಕತ್ ಕಮ್ಮಿ ಆದ್ಮೇಲೆ 12 ವರ್ಷ ಆಯ್ತು. 12 ವರ್ಷದಿಂದ ಇವರೇ ನೋಡ್ಕೊತಾ ಇರೋದು ಅವ್ರನ್ನ.
ಹಾ, ಸರಿ ಇದು.
ನಾನಂತೂ ಏನೋ ತಲೆ ಕೆಡ್ಸ್ಕೊಳ್ಳಲ್ಲ ಸರ್. ಬೆಳಗ್ಗೆ ಹೋದ್ರೆ ರಾತ್ರಿ ಬರ್ತೀನಿ.
ಹಾ ಹಾ
ಸಾಯಂಕಾಲ ಬರ್ತಾರೆ.
ಏನು ಕಂಪ್ಲೇಂಟ್ ಇಲ್ಲ ಇವ್ರ ಬಗ್ಗೆ.
ಹಂಗೆಲ್ಲ ವಾರ್ತಾ ವರ್ಷ ಇಷ್ಟು ತನಕ ನಾವು
ಆಯ್ತಾ ಬಿಡಪ್ಪ, ತೆಗ್ದಿರೋದೆ.
ಅಜ್ಜಿ, ಈಗ ಆರಾಮಾಗಿ ಮನೆಗೆ ಹೋಗು, ಮನೆಗೆ ಹೋಗಿ ಆರಾಮಾಗಿರು.
ತೆಗ್ದಿರೋದೇ ಸರ್.
ಬತ್ತೀಯ ಮತ್ತೆ ಆಶ್ರಮಕ್ಕೆ? ಕೊಟ್ಟಿಗೆಪಾಳ್ಯಕ್ಕೆ ಬಂದ್ಬಿಡು.
ಈಗ ಮನೆ ಚೆನ್ನಾಗೈತೆ, ಆಶ್ರಮ ಚೆನ್ನಾಗೈತೆ.
ಈಗ ಈಗ ಇನ್ನೊಂದು ಕೇಳ್ಬಿಡ್ತೀನಿ ನಿನ್ಗೆ, ಆಶ್ರಮದಲ್ಲಿ ಚೆನ್ನಾಗಿದ್ಯಾ, ಮನೇಲಿ ಚೆನ್ನಾಗಿತ್ತಾ?
ಅಯ್ಯಯ್ಯೋ,
ನೆನ್ನೆಯಿಂದ ಇಲ್ಲ.
ನೆನ್ನೆಯಿಂದ ನನ್ಗೆ ಅದ್ ಬಿಡು ಇವಾಗ.
ಮಾತಾಡಿ ತುಳಿತಾರೆ. ಮಾಡಕ್ಕಿಲ್ಲ.
ಅಜ್ಜಿ, ಇವಾಗ ಆಶ್ರಮದಲ್ಲಿ ಚೆನ್ನಾಗಿದ್ಯಾ, ಮನೇಲಿ ಚೆನ್ನಾಗಿದ್ದ?
ಅದೇನೆ ಮಾತಾಡಿದೆ.
ನೆಮ್ಮದಿ ಇತ್ತ ಇಲ್ಲಿ?
ಹಾಂ ಹಾಂ ಹಾಂ.
ಹಾ, ಊಟ ತಿಂಡಿ ಮಾಡ್ದ ಸರಿಯಾಗಿ? ಹಾ,
ಇಲ್ಲೇ ಇರ್ತೀಯಾ?
ಇಲ್ಲ
ಅಷ್ಟೇ.
ಒಳ್ಳೆ ಕಿಲಾಡಿ ಅಜ್ಜಿ ನೀನು. ನಿನ್ನೆ ಎಲ್ಲ ಇಲ್ಲಿ ಬಿಟ್ಟು ಹೋಗಲ್ಲ ಅಂದೆ.
ಹಾಂ.
ಹಾ ನೋಡು, ಸಂಬಂಧಿಕರು ಬ್ಲಡ್ ಬಂದ ತಕ್ಷಣ ಹಂಗೆ ಕರಗಿ ನೀರು.
ಬಟ್ಟೆ ನೋಡೋರೆಲ್ಲ ತುಂಬ್ಕತ್ತೀಯ, ಇದು ತಂದು ಮಡಿಕೊಂಡವ್ರೆ.
ಹ್ಞೂ,
ನಂದು ಏನು ತಂದಿಲ್ಲ.
ಹಾ
ಓ, ಟ್ರಂಕ್ ತಗೋ ಬರ್ತಾರೆ ನಾಳೆಗೆ.
ಒಂದು ಬ್ಯಾಗ ತಗೊಂಬರ್ತಾರೆ.
ಸರಿ ಸರ್, thank you. ಗೊತ್ತಾಯ್ತು ಸರ್, ನಿಮ್ಮ ಬಗ್ಗೆ ಕೇಳ್ಕೊಂಡಿದ್ದೀನಿ. ತಾಯಿನ ಕರ್ಕೊಂಡು ಆರಾಮಾಗಿ ಹೋಗಿ ಸರ್, ನಮ್ದೇನು ಅಭ್ಯಂತರ ಇಲ್ಲ. ನಾವ್ ಯಾಕೆ ಅದು ಪ್ರತಿ ಸತಿ ಲೈವ್ ಮಾಡ್ತೀವಿ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ನೀವ್ಯಾರಂತ ನನಗೆ ಗೊತ್ತಿಲ್ಲ. ಹಂಗಾಗಿ ನಾನು ನಿಮ್ಮ ಮನೆಗೆ ತಲುಪಲಿ ಅನ್ನೋ ಉದ್ದೇಶಕ್ಕೆ ನಾನು ವಿಡಿಯೋ ಮಾಡಿರ್ತೀನಿ. ಸೊ ಕರ್ನಾಟಕದ ಪ್ರತಿಯೊಬ್ಬರು ವಿಡಿಯೋನ ಶೇರ್ ಮಾಡಿ ಇಮಿಡಿಯೇಟ್ ಆಗಿ ಅವ್ರ ಮನೆಗೆ ತಲುಪಿ. ನಿನ್ನೆನೆ ಬರ್ಬೇಕಾಯ್ತು, ಕಾರಣಾಂತರಗಳಿಂದ ನಾನು ಬೆಂಗಳೂರಲ್ಲಿ ಇಲ್ಲದೆ ಇರೋದ್ರಿಂದ ಅವ್ರು ಇವಾಗ ಬಂದ್ರು. ಸೊ ಇವಾಗ ಸೇಫ್ ಆಗಿ ಅವ್ರ ವಸ್ತುನ ಅವ್ರ ಮನೆಗೆ ನಾನು ತಲುಪಿಸ್ತಾ ಇದ್ದೀನಿ. ಸೊ thank you sir, ಕೈ ಕೊಡಿ ಸರ್, ಒಳ್ಳೇದಾಗ್ಲಿ.
ಅದೇ ರೀತಿ ಆಟೋ ಡ್ರೈವರು
ಮತ್ತೆ ನೀನು
ಈಗ ನಮ್ ಕಾಳಗೂ ಬರ್ತಾರೆ.
ಹಾ, ಆಮೇಲೆ ಇದೊಂದು ಖುಷಿ ವಿಚಾರ ಅಂತ ಹೇಳಿದ್ರೆ, ಒಬ್ಬ
ತುಂಬ thanks ಹೇಳ್ಬಿಡಿ ಸರ್.
ಪೊಲೀಸ್ನವ್ರ ಕರ್ಕೊಂಡು ಹೋಗ್ಯಾರ ಹೇಳು.
ಆಟೋ ಡ್ರೈವರ್ ಆಗಿ ಸರ್ ನಿಮ್ಗೆ thank you so much. Auto driver ನೀವು ತುಂಬಾ ಒಳ್ಳೆ ಅದ್ಭುತವಾದಂತ ಕೆಲಸ ಮಾಡಿದ್ರಿ. ನಿಮ್ಮ ಕೆಲಸದ ಮಧ್ಯದಲ್ಲಿ ನೀವು ಟೈಮ್ ಮಾಡ್ಕೊಂಡು ಈ ಅಜ್ಜಿನ ಸೇಫ್ ಆಗಿ ನಿಮ್ಮ ಸ್ವಂತ ದುಡ್ಡಿಂದ ಪೆಟ್ರೋಲ್ ಹಾಕಿಸ್ಕೊಂಡು ಇಲ್ಲಿವರೆಗೂ ಕರ್ಕೊಂಬಂದು ಬಿಟ್ಟೋಗೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತಿದೆ. ಸೊ ಖರ್ಚು ಮಾಡಿ ಕರ್ಕೊಂಬಂದ್ ಬಿಟ್ಟಿದ್ರ, ದೇವ್ರು ನಿಮ್ಗೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ಹಾಗೆ ಅವ್ರ ಕುಟುಂಬದ ಪರವಾಗಿ ಧನ್ಯವಾದ ತಿಳ್ಸಕ್ ಇಷ್ಟಪಡ್ತೀನಿ sir.
Thank you
ಇವಾಗ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ಬಗ್ಗೆ ತಾವೇನ್ ತಿಳ್ಕೊಂಡಿದ್ದೀರಾ ಸರ್?
ಸರ್, ಖಂಡಿತ ತಿಳ್ಕೊಂಡಿದ್ದೀನಿ ಸರ್. ಅದು ಯೋಗೇಶ್ ಅವ್ರ ತುಂಬ ವೀಡಿಯೋಗಳು ನೋಡ್ತಾ ಇರ್ತೀವಿ ನಾವು
ಈಗ ಮೂರು ಜನ ಮಾತ್ರ ಅವ್ರ,
ಹಾ
ನಿಮ್ಮದು.
ಮೂರು ಜನ ಅವರ.
ಅಯ್ಯೋ, ನಿಮ್ಮದು ಫ್ಯಾನ್ ಅಂತಲೇ ಹೇಳ್ಬೋದು ನಾವು, ಬೇರೆ ಇನ್ನೇನು ಹೇಳೋಕ್ಕಾಗಲ್ಲ ಸರ್. ಯಾಕಂದ್ರೆ ತುಂಬ ನಿಮ್ಮದು ಪ್ರತಿಯೊಂದು ಎಪಿಸೋಡ್ನ ನಾವು ನೋಡ್ತಾ ಇರ್ತೀವಿ, ಪ್ರತಿಯೊಂದು ವೀಡಿಯೋಗಳು. ಅದು ಇವತ್ತು ನಮ್ಮದೇ ಬಂದ್ಬಿಡ್ತಲ್ಲ ಅಂದ್ರೆ ಇನ್ನೂ ಖುಷಿ ನನಗೆ,
ಪೊಲೀಸ್ನವ್ರು ಬರ್ಕೊಟ್ಟದ್ದು.
ಹಾ
ನಮ್ಮ ತಾಯಿದು ಬಂತಲ್ಲ ಅಂತ.
ಹಾಂ, ಎಲ್ಲ ಹೀಗೆ ನಿಂತವ್ರೆ
ಯಾಕಂದ್ರೆ ನಮಗೆ ನಾಚಿಕೆ ಇಲ್ಲ ಸರ್, ಬೇರೆ ಸೀರಿಯಸ್ ನಮ್ಗೆ ನಾಚಿಕೆ ಆಗಲಿ ಮತ್ತೊಂದಾಗಲಿ ಇಲ್ಲ.
ಹಾ
ನಾವು ಅವಲಿಂದ ಹಂಗೆ ಬೆಳ್ಕೊಂಡ್ ಬಂದಿರೋದು. ಏನು ಮಾಡ್ತೀರ, ನಾವು ಹೇಳ್ದಂಗೆ ಕೇಳಲ್ಲ.
ಇರ್ಲಿ ಸರ್, ಇರ್ಲಿ. ವಯಸ್ಸಾದ್ಮೇಲೆ ಎಲ್ಲ ಮಕ್ಳ ತರ ಆಗ್ಬಿಡ್ತಾರೆ.
ಈಗ ಇವ್ರ ಮಾತು ಕೇಳಿ ಮನೇಲಿ ಇರ್ತೀಯಾ? ನಾವು ಕೆಲ್ಸಕ್ಕೆ ಹೋದ ತಕ್ಷಣ ಆಚೆ ಬಂದ್ಬಿಡ್ತೀಯ ಓಡಿ?
ಅವು ಹೊಡಿತಾವಲ್ಲ.
ಯಾರು ಅವ್ ಸ್ಕೂಲ್ಗೆ ಹೋಗಲ್ಲ ಮಕ್ಕಳು, ನಿಂಗೆ ಹೊಡ್ಕೊಂಡು ಕೂತಾವ ಯಾವಲ್ವೇ?
ಬೆಳಗ್ಗೆ ಸ್ಕೂಲ್ ಹೋದ್ರೆ ಸಾಯಂಕಾಲ ಸ್ಕೂಲಿಂದ ಬಂದಾಗ ಕೆಲಸ ಏನು ಕೆಲಸ ಮಾಡಕ್ಕಲ್ಲ, ಹಿಟ್ಟು ಹಾಕ್ಬೇಕು, ಅನ್ನ ಹಾಕ್ಬೇಕು, ಸುಮ್ಮನೆ ಮಾತಾಡ್ತಾರೆ.
ಮಕ್ಕಳು ಯಾರು? ನಯನನ ರಚನನ ಯಾರು ಎಳ್ಕೊಂಬತ್ತೀನಿ ಹೇಳು ಅವ್ರನ್ನ.
ಎಲ್ಲ ಅಂದಳು ತೆಗ್ಯಾರ ಅಂದಳು ಹಂಗೆ ಅಂತ.
ಹೌದಾ?
ಇರ್ಲಿ ಸರ್, ಅದು ವಯಸ್ಸಾದ್ಮೇಲೆ ಸರ್ವೇ ಸಾಮಾನ್ಯ, ಸಣ್ಣ ಪುಟ್ಟದಕ್ಕೆ ಕೋಪ ಮಾಡ್ಕೋತಾರೆ. ಸೊ ಅದನ್ನೆಲ್ಲ ನಾವು ಮನ್ಸಿಗೆ ಹಾಕೋಬಾರ್ದು. ದಯವಿಟ್ಟು ನಿಮ್ಮ ವಸ್ತುನ ನಾವು ನಿಮಗೆ ಸೇಫ್ ಆಗಿ ತಲುಪಿಸ್ತಾ ಇದೀವಿ.
Okay okay.
Thank you so much. ದೇವ್ರು ಒಳ್ಳೇದ್ ಮಾಡ್ಲಿ.
ಪ್ರತಿಯೊಬ್ಬ ಕರ್ನಾಟಕದ ಜನರಿಗೂ ನಾನು ಕೋಟಿ ಕೋಟಿ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಈ ಕೆಲಸ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಕೂಡ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ಕೊಡ್ಬೋದು, ನಿಮ್ಮ ಕೈಲಾದ ಸಹಾಯವನ್ನು ಕೂಡ ಮಾಡ್ಬೋದು. ನೀವು ಸಹಾಯ ಮಾಡಿದ್ದೆ ಆದ್ರೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಒಂದೊತ್ತಿನ ಊಟಕ್ಕೆ ಸಹಾಯ ಆಗುತ್ತೆ. ನನ್ನ ಹೆಲ್ಪ್ಲೈನ್ ನಂಬರ್ 9686879752. ಅದ್ರ ಜೊತೆಗೆ ಪ್ರತಿ ಸತಿನೂ ನಾವು ಹೇಳ್ತಾನೆ ಬರ್ತಾ ಇರ್ತೀವಿ, ಅನಾಥರಾಗ್ಲಿ ನಿರ್ಗತಿಕರಾಗ್ಲಿ ರೋಡಲ್ಲಿ ಯಾರಾದ್ರೂ ಬಿದ್ದಿದ್ರೆ ದಯವಿಟ್ಟು ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಧಾರಾಳವಾಗಿ ಕರ್ಕೊಂಡ್ ಬರ್ಬೋದು. ಪೊಲೀಸ್ ಲೆಟರ್ ಮುಖಾಂತರ ನಾವು ಖಂಡಿತವಾಗ್ಲೂ ಎಷ್ಟೇ ಜನ ಬಂದ್ರು ಅವರಿಗೆ ಸಹಾಯ ಮಾಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದಾಗ್ಲಿ. ಅಜಯ್
ಎದ್ದೇಳಿ ಎದ್ದೇಳಿ, ಸಾಕು, ಹೋಗೋಣ. ಇನ್ನೂ ವಿಡಿಯೋ ಮಾಡ್ಬೇಕಾ? ಹೋಗೋಣ. ಪಿಕ್ಚರ್ ಪಿಕ್ಚರ್
ಹೀರೋಯಿನ್ ಆಗ್ಬಿಟ್ರಿ ನೀವು ಈ ವಯಸ್ಸಲ್ಲಿ. ಇಡೀ ಕರ್ನಾಟಕ
ಒಳಂಗೇರೆಲ್ಲ ನೋಡ್ತಾರ ನಿನ್ನ. ಇಲ್ಲಿ ನೋಡಿ, ಈ ಒಳಂಗೇರ್ ನೋಡ್ತಾರೆ, ಒಳಂಗೇರು.
ಅವ್ರಿಗೆ ಗೊತ್ತಿಲ್ಲ ಅದು ಎಲ್ಗೋಯ್ತಾ ಇದೆ ಅಂತ.
ಅಜ್ಜಿ ಹುಷಾರೈತೆ, ಕಮ್ಮಿ ಅಲ್ಲ, ಕಿಲಾಡಿ ಅಜ್ಜಿ.
ಹಾಕಿದ್ದೀನಿ.
ಬಿಸಾಕಜ್ಜಿ ಬೇಡ ಹೋಲಿ.
ಅಯ್ಯೋ, ಬಿಸಾಕಲ್ಲ, ಮನೇಲಿ ಒತ್ತಿಗೆ ಮಾಡ್ಕೊಂಡಿಲ್ಲ ಅವ್ರು.
ಬಿಸಾಕು ಬಿಸಾಕು ಅಂದ್ರೆ ಬಿಸಾಕಲ್ಲ ಸರ್.
ನಾವ್ ಕಾರಣ ಹಳೆ ಬಟ್ಟೆಲಿ ಎಸೆಯೋದು.
ಅಯ್ಯೋ, ಬಿಸಾಕು ಅಂದ್ರೆ ಅಷ್ಟೇ ನಮ್ದು.
ನಮ್ ಜೀವನ ಹೋಗುತ್ತೆ.
ಒಗಿಬೇಕು.
ನಾವೇನ್ ತಲೆ ಕೆಡ್ಸ್ಕೊಂಡ್ ನಮ್ ಪಾಡ್ ಊಟ ಹಾಕೊಟ್ಬಿಡ್ತೀವಿ, ನಮ್ ಪಾಡ್ ಟಿವಿ ಹಾಕೊಂಡ್ ಕೂತಿರ್ತೀವಿ, ಅವ್ರ ಪಾಡ್ ಅವ್ರು ಮಾತಾಡ್ತಾ ಇರ್ತಾರೆ. ಹಂಗ್ ತಲೆ
ಎಲ್ಲ ಸುರೇಶ ಹೋದ್ನಾ?
ಸುರೇಶ.
ಮಾತಾಡೋದೇ
ಅಲ್ಲೋದ್ರು ಸುರೇಶ್ ಅಣ್ಣವ್ರು ಅಲ್ಲೋದ್ರು.
ಯೋಗೇಶಣ್ಣ, ಯೋಗೇಶಣ್ಣ.
ಯೋಗ.
ಆಟ ತಂದ್ರಲ್ವಾ?
ನಿಮ್ದು ಆಟ ಅದು.
ಓ, ಇವ್ರದೇ ಆಟ.
ತಂದ್ಬಿಡಕ್ ಅಷ್ಟೇ ಅವ್ರು.
ಅಲ್ಲ, ಎಲ್ಲಿ ಪೊಲೀಸ್ ತಾಲು ಬರ್ಸ್ಕೊಂಡು ಇದ ಇವ್ ಕೊಟ್ಟಿದ್ನು.
ಅಜ್ಜಿ, ಯಾಕೆ ಆಶ್ರಮ ಬಿಟ್ಟು ಹೋಗ್ತಾ ಇದ್ದೀರಾ?
ಹೋಗ್ತಾ ಇದ್ದೀವಿ.
ಮಗ ಬಂದಲ್ಲ, ಹೋಯ್ತಾವ್ರೆ.
ಬರ್ತೀನಿ, ಇನ್ನೊಂದ್ ದಿವ್ಸ ಬರ್ತೀನಿ, ಬರ್ತೀನಿ.
ಇರು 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 ಅಮ್ಮ, ಇರು ಇರು, ಹಿಂದಕ್ಕೆ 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 ಕುಡಿಸ್ತೀವಿ. ಹೋಗಿ ಒಂದು ಕುಂಡ್ರಿಸ್ತು ಬಾ, ಹಿಂದಕ್ಕೆ ಬಾ. ನೀನ್ ಇಟ್ಕೊಳ್ಳಲ್ಲ ಬಾ, ನಾವು ಮಗನ ಜೊತೆ ಕಳಿಸ್ತೀವಿ, ಗಾಡಿ ಬರ್ಲಿ ಬಾ.
ಇನ್ನೊಂದ್ ದಿವ್ಸ ಯಾವತ್ ಬರ್ತೀಯಾ?
ಹೆಲ್ಮೆಟ್ ತಗೊಂಬಂದೇನಾ? ಬರ. ಫಸ್ಟ್ ಕಲ್ಸ್ ಕಾಳಮ್ಮನ್, ಫಸ್ಟ್ ಕಲ್ಸು. ಮತ್ತೆ ಹೆಂಗತ್ತಿ ಹತ್ತು.
ಅಭ್ಯಾಸ ಆಗಿದೆ.
ಇನ್ನು ಒಂದ್ ಸೈಡ್ ಕೂತ್ಕೋ ಚಿನ್ನಿ, ಅವಳು ಎರಡು ಸೈಡ್ ಕೂತ್ಕೊಳ್ಳಿ ಕಾಳಮ್ಮ.
ಪರವಲ್ವಲ್ಲ? ಏಯ್, ಶಬಾಷ್.
ಕುತ್ಕೋತಾರೆ.
ಕುತ್ಕ ಮುಂದಕ್ಕೆ.
ಇನ್ನ ಕೂರ್ಬೇಕು.
ಇನ್ನ ಮುಂದಕ್ಕೆ ಕುತ್ಕ.
ಸರ್ ಸರ್, ಇಲ್ಲಾಂದ್ರೆ ಇಲ್ಲಿ ಬಸ್ ಬರುತ್ತೆ, ಅವ್ರಿಬ್ಬರನ್ನ ಬಸ್ಸಲ್ಲಿ ಕೂರ್ಸಿ ನೆಮ್ಮದಿಯಾಗಿ ಬರ್ತಾರೆ.
ಪಾಸ್ ಮಾಡಿ.
ಈಗ ಈಗಿರುತ್ತಾ ಬಸ್?
ಬಸ್ ಇದೆ, ಬಸ್ ಇದೆ, ತಾವರೆಕೆರೆ ಬಸ್ ಇರುತ್ತೆ.
ಕೊಟ್ಟಿಗೆ ಪಾಳಕ್ಕೆ ಇರ್ತದೆ ಹೋಗಿ.
ಪಟ್ಟಿಗೆ ಪಳಕೆ ಇರುತ್ತಾ?
ಬಸ್ ಡೈರೆಕ್ಟ್ ಗಾಡಿ.
ಪಟ್ಟಿಗೆ ಪಳಕೆ ಇದ್ರೆ ಸಾಕು ನಮಗೆ.
ಹಾ, ಸುಮ್ಮನೆ ಹಿಂಸೆ ಪಟ್ಕೊಂಡೆಲ್ಲ ಇದು ಮಾಡ್ಕೊಂಡು.
ಪಟ್ಟಿಗೆ ಪಳಕೆ ಇದ್ರೆ ಸಾಕು.
ಚಿಮ್ಮನಹಳ್ಳಿ ಆ ಕಡೆ ಹೋಯ್ತು ನೋಡಿ.
ತಾವರೆಕೆರೆಗೆ ಹೋದ್ರು ಸಿಗುತ್ತೆ ಹೋಗೋಣ.
ತಾವರೆಕೆರೆಗೆ ಹೋಗು.
ಅಯ್ಯ, ಹತ್ತವ ಮುಂದಕ್ಕೆ, ಮುಂದಕ್ಕೆ ಹತ್ತು.
ಅಕ್ಕ ಮಗನ್ ಚೊಕ್ಕ ಇಲ್ಲಿ.
ಒಂದ್ ಸೈಡಿಗೆ ಕೂತ್ಕೊ, ನಿಮಗೆ ಸೀರೆ ಸೈಡ್ ಮಾಡ್ತಾರ ಮುಂದೆ.
ನೀವು ಎಡಗಡೆ ಕಾಲ್ ಹಾಕಿ
ಅಮ್ಮ, ನೀವು ಹಿಂಗ್ ಕೂತ್ಕೊಬೇಕು.
ಇಲ್ಲ ಇಲ್ಲ.
ಎಡಗಡೆ ಕಾಲ್ ಹಾಕಿ
ಹಿಂಗ್ ಹಿಡ್ಕ ಮಗನ್ನ. ನಿಧಾನಕ್ಕೆ ಹೋಗಿ.
ಬರೋಣ, ಹೋಯ್ತು.
ಅಣ್ಣ, ನಿಧಾನಕ್ಕೆ ಹೋಗಿ. ಹಾ, ಜೋರಾಗಿ ಹೋಗ್ಬೇಡಿ, ಗುಂಡಿ ಪಂಡಿ ಇರ್ತವೆ, ಅಜ್ಜಿ ಐತೆ.
ಇನ್ನೊಂದು ಗಾಡಿ ತರಕತ್ತೀವಿ.
ಓ, ಅದೇ ಕೊಡಿಸ್ಬೇಕು ತಾನೆ. ಟ್ರಿಪಲ್ ರೈಡಿಂಗ್ ನಾವು ಕಳ್ಸಂಗಿಲ್ಲ ಆಕ್ಚುಲಿ.
ಹಾಂ ಸರ್, ಅಲ್ಲಿ ತಾವರೆಕೆರೆ ಬಸ್ ಹತ್ತೀನಿ ಬಿಡಿ.
ಬಸ್ ಹತ್ತಿಸ್ತೀನಿ
ಇಲ್ಲ ಸರ್, ಟ್ರಿಪಲ್ ರೈಡಿಂಗ್ ಹೋಗಲ್ಲ.
ನಿಧಾನಕ್ಕೆ ಹೋಗ್ಬಾ.
ಸೀರೆ ಸೀರೆ ಬಿಡು, ಏ ಬಿಡು ಸೀರೆ.